ನಮಸ್ತೆ ಸ್ನೇಹಿತರೆ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೀವೇನಾದರೂ ಇಲ್ಲಿಗಲ್ ಆಗಿ ಒತ್ತುವರಿ ಮಾಡಿಕೊಂಡು ಜಾಗವನ್ನು ಆಕ್ರಮಿಸ್ಕೊಂಡಿದ್ರೆ, ಈ ಕೂಡಲೇ ನೀವು ಆಕ್ರಮಿಸಿಕೊಂಡಿರುವಂತಹ ಇಲ್ಲಿಗಲ್ ಜಾಗವನ್ನು ಸರಿಪಡಿಸುವಂಥ ಕೆಲಸಕ್ಕೆ ಮುಂದಾಗಿ. ಒಂದು ವೇಳೆ ನೀವೇನಾದರೂ ಮುಂದಾಗಲಿಲ್ಲ ಅಂತಂದರೆ ನೋಡಿ, ಈ ರೀತಿಯಾದಂಥ ಒಂದು ಪ್ರಮೇಯವನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಎದುರಾಗುತ್ತೆ. ಯಾಕಂತ ಹೇಳಿದ್ರೆ ಬಿ ಬಿ ಎಂ ಪಿ ಹೋಗಿ gba ನಿರ್ಮಾಣ ಆಗಿದೆ. gba ನಿರ್ಮಾಣ ಆದಾಗಲಿಂದಲೂ ಕೂಡ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಕಾರ್ಯಾಚರಣೆಗಳು ಮುಂದುವರೆದ ಭಾಗವಾಗಿ ಆಗ್ತಾ ಇದೆ. ಫುಟ್ಪಾತ್ ಜಾಗಗಳಲ್ಲಿ ಹೆಚ್ಚುವರಿ ಜಾಗವನ್ನು ನೀವೇನಾದರೂ ಆಕ್ರಮಿಸಿಕೊಂಡು ಈ ರೀತಿ ಶೆಡ್ಗಳನ್ನು ಹಾಕ್ಕೊಂಡು ಅಥವಾ ಬೋರ್ಡ್ಗಳನ್ನು ಹಾಕ್ಕೊಂಡು ಗಿಡ ಮರಗಳೇನಾದರೂ ನೆಟ್ಟಿದ್ರೆ ಅದು ಈ gba ಅಧಿಕಾರಿಗಳು ಜೆ ಸಿ ಬಿ ಸಮೇತವಾಗಿ ಬಂದು ತೆರವು ಮಾಡುವಂಥ ಕೆಲಸ ಆಗ್ತದೆ. ಜೊತೆಗೆ ಎಷ್ಟು ಜಾಗವನ್ನು ಆಕ್ರಮಿಸ್ಕೊಂಡಿರ್ತೀರೋ ಆ ಜಾಗದ ಮೇಲೆ ದಂಡವನ್ನು ಹಾಕುವಂಥ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ. ಹೀಗಾಗಿ ಇನ್ನಾದರೂ ಎಚ್ಚರಿಕೆಯಿಂದ ಇರಿ. ಒತ್ತುವರಿ ಜಾಗವನ್ನು ತೆರವು ಮಾಡೋಕ್ಕೂ ಮುಂಚೆ ಅಧಿಕಾರಿಗಳು ನೀವೇ ತೆರವು ಮಾಡುವಂಥ ಕೆಲಸಕ್ಕೆ ಮುಂದಾಗಿ. ಇಲ್ಲಾಂದ್ರೆ ಅಧಿಕಾರಿಗಳೇ ತೆರವು ಮಾಡುವಂಥ ಕೆಲಸ ಮಾಡ್ತಾರೆ, ನೀವು ಹಾಕಿರುವಂತಹ ಬಂಡವಾಳ ಕೂಡ ಹಾಳಾಗತ್ತೆ. ಹೀಗಾಗಿ ಇನ್ನಾದರೂ ಅರಿತುಕೊಂಡು ನೀವು ಆಕ್ರಮಿಸಿದಂತಹ ಜಾಗಗಳನ್ನು ಈಗಲೇ ತೆರವು ಮಾಡಿಕೊಳ್ಳುವಂಥದ್ದು ಬೆಟರ್. ಇನ್ನು ಈ ಒಂದು ಘಟನೆಯನ್ನು ನೋಡೋದಾದ್ರೆ ವೈಟ್ ಫೀಲ್ಡ್ ಭಾಗದಲ್ಲಿ ನಡೆದಿದ್ದು, ಸದ್ಯಕ್ಕೆ ಇದೇ ರೀತಿಯಾದಂಥ ಒಂದು ಜಾಗಗಳನ್ನು ಬಹುತೇಕ ಭಾಗದಲ್ಲಿ ಹುಡುಕುವಂಥ ಕೆಲಸ gba ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಡಿಗೆದಾರರಿಗೆ, ಶಾಲಾ ಮಕ್ಕಳು ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಸೇರಿದಂತೆ ನಾನಾ ರೀತಿಯಾದಂಥ ಸಮಸ್ಯೆಗಳು ಫುಟ್ಪಾತ್ ಭಾಗದಲ್ಲಿ ಆಗ್ತಾ ಇದ್ದಾವೆ. ಇದೇ ಕಾರಣಕ್ಕಾಗಿ ಒತ್ತುವರಿ ಮಾಡಿಕೊಂಡಂತಹ ಜಾಗಗಳನ್ನು gba ಅಧಿಕಾರಿಗಳು ವಿಶೇಷವಾದಂಥ ತಂಡವನ್ನು ರಚನೆ ಮಾಡಿಕೊಂಡು ತೆರವು ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಇದೇ ರೀತಿಯಾದಂಥ ಜಾಗಗಳು ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದ್ದರೆ ಕಮೆಂಟ್ ಮೂಲಕವಾಗಿ ತಿಳಿಸಿಕೊಡಿ. ಅದು gba ಅಧಿಕಾರಿಗಳಿಗೆ ತಲುಪಿಸುವಂಥ ಕೆಲಸ ನಾವು ಕೂಡ ಮಾಡ್ತೇವೆ.